ನಾವು ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷ ಸ್ಥಾನಕ್ಕೆ ಸನ್ಮಾನ್ಯ ಗೌರವಾನ್ವಿತ ರಮೇಶ್ ಕತ್ತಿ ಅವರು ರಾಜೀನಾಮೆ ಕೊಟ್ಟರು ಸೊ ಆ ಇಶ್ಯೂ ಅಲ್ಲಿ ಕೆಲವೊಂದು ಟಿ ವಿಯಲ್ಲಿ ಅಂದರೆ ಬೇರೆ ಬೇರೆ ಥರ ಏನೋ ಬರ್ತಾ ಇದಾರೆ ಅಂದ್ರೆ ಅಂದ್ರೆ ಅವ್ರಿಗೂ ವಿಷಯ ಗೊತ್ತಿಲ್ಲ ಅಂತಲೇ ಬೇರೆ ಬೇರೆ ಥರ ಬರ್ತಾ ಇದೆ ಅದಕ್ಕೆ ತಮಗೆಲ್ಲ ವಿಷಯ ಕ್ಲಿಯರ್ ಆಗಿರ್ತೀನಿ ಸೊ ಯಾಕಂದ್ರೆ ಡಿ ಸಿ ಸಿ ಬ್ಯಾಂಕ್ನ ಎಲ್ಲರೂ ನಾವು ಎರಡು ಸಾವಿರದ ಇಪ್ಪತ್ತರಾಗಿ ಎಲ್ಲರೂ ಹಿರಿಯರು ಸೇರಿ ಎಲ್ಲರೂ ಅವಿರೋಧ ಆಯ್ಕೆ ಮಾಡಿದ್ವಿ ಮ್ಯಾಕ್ಸಿಮಮ್ ಸೀಟನ್ನು ಅಧ್ಯಕ್ಷ ಉಪಾಧ್ಯಕ್ಷನೂ ಅವಿರೋಧ ಆಯ್ಕೆ ಮಾಡಿದ್ದೀವಿ ಅದಕ್ಕೆ ಈಗ ಸುಮಾರು ನಾಲ್ಕು ಅವರ ಅಧ್ಯಕ್ಷರಾಗಿ ನಡ್ಸ್ಕೊಂಡು ಬಂದು ಇನ್ನೂ ಒಂದು ವರ್ಷ ಇತ್ತು ಅದಕ್ಕೆ ಎಲ್ಲರೂ ಕೂಡ ಅಂದ್ರೆ ಚರ್ಚೆ ಆಗಿ ಯಾಕಂದ್ರೆ ಏನೈತಿ ರೀ ಸೊ ಈಗ ಮೊದಲು ಹತ್ತು ತಾಲೂಕು ಇದಕ್ಕೆ ಹದಿನೈದು ತಾಲೂಕು ಅದು ಎಲ್ಲ ಕಡೆ ಸ್ವಲ್ಪ ಮೆಂಬರ್ಸು ಮತ್ತೊಂದು ಎಲ್ಲ ಸಮಸ್ಯೆಗಳ ನೀನು ನಿಮಗೆ ಸೂಕ್ಷ್ಮವಾಗಿ ಹೇಳಿ ನಾ ಹೀಗಾಗಿ ಭಾಳ ಜನ ಡೈರೆಕ್ಟ್ರುಗಳದು ಸಮಸ್ಯೆಗಳು ಬಂದು ಹಿಂಗಾಗಿ ಅದು ಹಂಗೆ ಭಾಳ ದಿವಸಿಂದ ಸ್ವಲ್ಪ ನಡೆದಿತ್ತು ನಡೆದಿತ್ತದ ಕಡೆಗೆ ಎಲ್ಲರೂ ಬಂದು ಡೈರೆಕ್ಟ್ರು ಅದಕ್ಕೆ ಒಂದು ವರ್ಷ ಉಳಿದೈತಿ ಇನ್ನೊಬ್ಬರನ್ನೇ ಯಾರನಾರು ಅಧ್ಯಕ್ಷ ಮಾಡ್ರಿ ಅಂದ್ರ ಅಂತೇಳಿ ಎಲ್ಲರೂ ರಿಕ್ವೆಸ್ಟ್ ಮಾಡ್ರಿ ಅದಕ್ಕೆ ನಾವೆಲ್ಲ ರಮೇಶ್ ಕತ್ತಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿದೆ ಇನ್ನೊಂದು ವರ್ಷ ಅವಧಿ ಉಳಿದೈತಿ ತಾವು ಅಧ್ಯಕ್ಷ ಸ್ಥಾನಕ್ಕೆ ಬಿಟ್ಕೊಟ್ಟು ಇನ್ನೊಬ್ರಿಗೆ ಮಾಡಕ್ಕೆ ಅವಕಾಶ ಮಾಡಿಕೊಡಂದಾಗ ರಮೇಶ್ ಕತ್ತಿ ಸ್ವ ಸ್ವಇಚ್ಛೆಯಿಂದ ರಾಜೀನಾಮೆ ಕೊಟ್ಟು ಇನ್ನೊಬ್ಬರನ್ನ ಮಾಡ್ರು ಅಂತೇಳಿ ಅವಕಾಶ ಮಾಡಿಕೊಟ್ರ ಅಂದ್ರೆ ಇದ್ರೊಳಗೆ ಏನಾಯ್ತು ಅಂದ್ರೆ ಹದಿನಾಲ್ಕು ಜನ ಡೈರೆಕ್ಟರ್ ಸೇರಿದ್ರು ಅಥವಾ ಅವ್ರ ಮ್ಯಾಗ ಅವಿಶ್ವಾಸ ನಿರ್ಣಯ ಮಂಡಿಸ್ತಾರೋ ಅದಕ್ಕೆ ಹೆದ್ರಿ ರಮೇಶ್ ಕತ್ತಿ ಅವರು ರಾಜೀನಾಮೆ ಕೊಟ್ಟರೆ ಹಿಂಗೆಲ್ಲ ಸುದ್ದಿ ಬರತ್ತೈತಿ ಆ ಥರ ಏನೂ ಇಲ್ಲ ರಮೇಶ್ ಕತ್ತಿ ಅವ್ರಿಗೆ ಹೆದರಿ ರಾಜೀನಾಮೆ ಕೊಟ್ಟಿಲ್ಲ ಸೊ ಇಚ್ಛೆಂದ್ರೆ ಪ್ರೀತಿಯಿಂದ ಎಲ್ಲರಿಗೂ ಹಿರಿಯರಿಗೆ ಡೈರೆಕ್ಟ್ರ್ ಗೌರವ್ ಕೊಟ್ಟು ರಾಜೀನಾಮೆ ಕೊಟ್ಟರು ಅವರು ಒಂದೇ ವಿಷಯವೇ ಇದನ್ನಂದ್ರೆ ತಮ್ಮ ಗಮನಕ್ಕೆ ಮಾಧ್ಯಮ ಮುಖಾಂತರ ಜಿಲ್ಲೆ ಜನತೆ ಗಮನಕ್ಕೂ ತರ್ತೀನಿ ಈಗ ಸೊ ಈಗ ಅವ್ರು ರಾಜೀನಾಮೆ ಕೊಟ್ಟ ನಂತರ ಸೊ ಈಗಂದ್ರೆ ಈ ಸ್ಥಾನ ಅಧ್ಯಕ್ಷ ಸ್ಥಾನ ಖಾಲಿ ಆಯ್ತು ಈಗ ಸೊ ಮುಂದೆ ಅಧ್ಯಕ್ಷ ಸ್ಥಾನ ಮಾಡೋ ವಿಚಾರ ಬಂದಾಗ ಈಗ ನಾವು ಅಂದ್ರೆ ಅಕ್ಟೋಬರ್ ಎಂಡೊಳಗೆ ಅಂದ್ರೆ ಈ ತಿಂಗಳ ಮುಗಿಯೊಳಗೆ ಹೊಸ ಅಧ್ಯಕ್ಷನು ಆಯ್ಕೆ ಮಾಡ್ತಾರೆ ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿಗೆ ಹೊಸ ಅಧ್ಯಕ್ಷನ ಮಾಡುವಂಥದ್ರಾಗ ಇದಕ್ಕೆಲ್ಲ ಹಿರಿಯರು ಇದ್ದಾರೆ ಅಂದ್ರೆ ಉದಾಹರಣೆಗೆ ಉಸ್ತುವಾರಿ ಸಚಿವರು ಸನ್ಮಾನ್ಯ ಸತೀಶ್ ಜಾರಕಿಹೊಳವ್ರದವರು ನಮ್ಮ ರಾ ಅಂದ್ರೆ ಜಿಲ್ಲೆ ಹಿರಿಯ ಪ್ರಮುಖ ರಾಜಕಾರಣಿ ಪ್ರಭಾಕರ್ ಕೋರೆ ಸಾವುಕರ್ ಅದಾವ ರೀ ಗೌರವಾನ್ವಿತ ಲಕ್ಷ್ಮಣ್ ಸವದಿಯವ್ರ ಅದವರು ರಮೇಶ್ ಜಾರಕಿಹೊಳಿ ಅವರು ಇವನ್ ರಮೇಶ್ ಕತ್ತಿಯವರು ಇರ್ತಾರೆ ಹಿರಿಯರ ಅವರೆಲ್ಲ ಐದು ಜನ ಸೇರಿ ಮುಂದಿನ ಅಧ್ಯಕ್ಷನ ಆಯ್ಕೆ ಮಾಡ್ತಾರೆ ಅವರು ಅಂದ್ರೆ ಹೊಸ ಅಧ್ಯಕ್ಷನ ಅದಕ್ಕೆ ನಮ್ಮ ಡಿ ಸಿ ಸಿ ಬ್ಯಾಂಕ್ ತಮ್ಗಿದ್ದಂಗೆ ಇಡೀ ರಾಜ್ಯದಲ್ಲೇ ನಂಬರ್ ಒನ್ ಸ್ಥಾನದಲ್ಲಿ ಹೋದ್ ಸಲ ರಮೇಶ್ ಕತ್ತಿ ಅವರ ಅಧ್ಯಕ್ಷದಲ್ಲಿ ಮೂವತ್ತು ಕೋಟಿ ಲಾಭ ಮಾಡಿದ ಬ್ಯಾಂಕ್ ಬ್ಯಾಂಕ್ ಲಾಸ್ ಇಲ್ಲ ಏನಿಲ್ಲ ಚಂದಂಗ ನಡ್ಸ್ಕೊಂಡ್ಬಂದರು ಅವ್ರು ಮೂವತ್ತು ಕೋಟಿ ಲಾಭ ಆಗೈತಿ ಅದಕ್ಕೆ ಬ್ಯಾಂಕ್ನ ಭಾಳ ವ್ಯವಸ್ಥಿತವಾಗಿ ಭಾಳ ಚಲೋ ಇದೇ ಗಟ್ಟಿ ಮುಟ್ಟಾಗಿ ನಡ್ಸ್ಕೊಂಡ್ಬಂದರು ಅದಕ್ಕೆ ನಾವೆಲ್ಲರೂ ಡೈರೆಕ್ಟ್ರುಗಳು ಹಿರಿಯರು ವಿನಂತಿ ಮೇರೆಗೆ ಒಂದಷ್ಟು ವರ್ಷ ಬೇರೆದವ್ರನ್ನ ಅಧ್ಯಕ್ಷ ಮಾಡಿದ್ರು ಬಿಟ್ಟು ಕೊಡ್ಬೇಕಂತ ವಿನಂತಿ ಮಾಡಿದಾಗ ಸ್ವ ಇಚ್ಛಂದ ಅವರು ರಾಜೀನಾಮ್ ಪತ್ರ ಅವರ ಬ್ಯಾಂಕ್ ಕಳಿಸ್ರು ಅದಕ್ಕೆ ಯಾರೋ ಒತ್ತಾಯ ಮಾಡ್ರು ಅಥವಾ ರಮೇಶ್ ಕತ್ತಿ ಅವರು ಹೆದರಿ ರಾಜೀನಾಮೆ ಕೊಟ್ಟರೆ ದಯಮಾಡಿ ಇದು ಸಂದೇಶ ಜಿಲ್ಲೆಗೆ ಹೋಗೋದು ಅಂತೇಳಿ ತಮಗೆ ಮಾಧ್ಯಮದವ್ರಿಗೆ ನಾವು ವಿನಂತಿ ಮಾಡ್ಕೊತನು ಅಕ್ಟೋಬರ್ ಎಂಡ್ ಒಳಗಾಗಿನ ಹೊಸ ಅಧ್ಯಕ್ಷ ಮಾಡಿ ಆ ಅಧ್ಯಕ್ಷರು ಒಂದು ವರ್ಷವರೆಗೆ ಅಧ್ಯಕ್ಷರಾಗಿ ಮುಂದುವರಿತಾರೆ ಅಂದರೆ ಮುಂದಿನ ನವಂಬರ್ಗೆ ಡಿ ಸಿ ಸಿ ಬ್ಯಾಂಕ್ ಮತ್ತು ಹೊಸ ಎಲೆಕ್ಷನ್ ಬರ್ತಾಯಿದ್ದು ಮುಂದಿನ ಐದು ವರ್ಷ ಅವಧಿಗೆ ಅದಕ್ಕೆ ಆ ಒಂದು ವರ್ಷದ ಅಧ್ಯಕ್ಷನ ಆಯ್ಕೆ ಮಾಡೋನು ಎಲ್ಲ ಸಾಧಕ ಬಾಧಕ ವಿಚಾರ ಮಾಡಿ ಬ್ಯಾಂಕ್ ದೃಷ್ಟಿಯಿಂದ ಅಂದರೆ ಬ್ಯಾಂಕು ರೈತರು ಗ್ರಾಹಕರು ನೌಕರ ದೃಷ್ಟಿಯಿಂದ ಚಲೋ ಅವ್ರನ್ನ ಅಧ್ಯಕ್ಷನ ಆಯ್ಕೆ ಮಾಡೋಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ ರಾಜಕೀಯ ಇದರ ನಾವು ನಾವೆಲ್ಲರೂ ಇಲ್ಲಿ ಹದಿನಾಲ್ಕು ಜನ ಅಂದರೆ ಒಬ್ಬರು ನಮ್ಮ ಮಾಮನಿಯವರು ಅವರು ಬಂದಿಲ್ಲ ಅವರು ಅವ್ರು ಬಿಟ್ಟು ಹದಿನಾಲ್ಕು ಜನ ಇನ್ನು ಉಳಿದ ಮೂರು ಜನ ಹದಿನೇಳು ಜನ ಅಪೇಕ್ಷ ಬ್ಯಾಂಕ್ ಸೇರಿ ಹದಿನೇಳು ಜನ ಬೋರ್ಡ್ ಆಫ್ ಡೈರೆಕ್ಟ್ರ್ ಎಲ್ಲರೂ ಒಕ್ಕಟ್ಟಾಗಿ ಒಂದಾಗಿ ನಾವು ಕೆಲಸ ಮಾಡಕತ್ತೀವಿ ಅದಕ್ಕೆ ಮುಂದಿನ ದಿನಮಾನದಲ್ಲಿ ಜಿಲ್ಲಾ ಡಿ ಸಿ ಸಿ ಬ್ಯಾಂಕ್ ಇನ್ನೂ ಈ ಜಿಲ್ಲೆಯಲ್ಲಿರುವಂಥ ರೈತರಿಗೆ ಹೆಚ್ಚಿನ ಅನುಕೂಲ ಆಗೋದೃಷ್ಟಿಂದ ನಾವು ಎಲ್ಲರೂ ಕೂಡ ನಾ ಏನೆಲ್ಲ ಐದು ಜನ ಅವರು ಹಿರಿಯರು ನಾವೆಲ್ಲ ಕೂಡಿ ಮಾಡ್ತೀವಿ ಅದಕ್ಕೆ ದಯಮಾಡಿ ಈ ಸಂದೇಶ ಜಿಲ್ಲೆಯಲ್ಲಿ ರಮೇಶ್ ಕತ್ತಿ ಅವರಿಗೆ ಎಲ್ಲ ಇವ್ರನೋ ಇದು ಮಾಡ್ರು ಅದಕ್ಕೆ ಮಾಡಿ ಅಂತ ಈ ಸಂದೇಶ ಹೋಗಬಾರ್ದು ಸ್ವಯ ಚಂದ ಕೊಟ್ಟಿದ್ದಾರೆ ಈಗಾರು ರಮೇಶ್ ಕತ್ತಿಯವರು ನಮ್ಮ ಜೊತೆಗಿದಾರೆ ನಾವು ಅವ್ರ ಜೊತೆಗಿದ್ವಿ ಎಲ್ಲ ಕೂಡ ಮುಂದಿನ ಅಧ್ಯಕ್ಷನ ಆಯ್ಕೆ ಮಾಡಿ ಬ್ಯಾಂಕ್ ಸುಸೂತ್ರವಾಗಿ ನಡೆಯುವಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೇವೆ